ಓ ನಮಃ ಶಿವಾಯ. ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ತುಂಬ ಧನ್ಯವಾದಗಳು. ಓ ನಮಃ ಶಿವ. ನಮಸ್ಕಾರ ಗುರುದೇವ. ಈ ಸ್ಥಳ ಬಗ್ಗೆ ನಾನು ಎಷ್ಟೇ ವರ್ಣನೆ ಮಾಡಿದರೂ ಅದು ಕಡಿಮೆನೇ. ಯಾವುದು ಸ್ಥಳ ಬಗ್ಗೆ ಹೇಳತೇನೆ ಅಂದರೆ ಅಂತ ಹೇಳಿದ್ರಿ, ಬಸವ ಕಲ್ಯಾಣ ತಾಲೂಕು ಒಳಗೆ ಒಂದು ಘಾಟ್ ಹಿಪ್ಪರಗಾ ಅಂತ ಹೇಳಿ ಒಂದು ಊರ ಬರ್ತದೆ ರೀ. ಆ ಊರಿನ ಹೊರಗಿನ ಸೈಡ ಒಂದು ರಾಮಲಿಂಗೇಶ್ವರ ದೇವಸ್ಥಾನ ಅದ ರೀ. ದೇವಸ್ಥಾನ ಸುತ್ತಮುತ್ತ ಎಲ್ಲ ಗುಡ್ಡ ಬೆಟ್ಟ, ಹಸಿರಾದ ವಾತಾವರಣ ನಡುವೆ ಈ ದೇವಸ್ಥಾನ ಅದ ರೀ. ಈ ಬೆಟ್ಟದ ಮೇಲೆ ಏರಬೇಕು ಅಂತ ಹೇಳಿದ್ರಿ, ಇದರ ಬಾಜುನೇ ಒಂದು ಪರಿಶುದ್ಧವಾದ ರಾಮತೀರ್ಥ ಕುಂಡ ಇಲ್ಲಿ ಅದ ರೀ. ಬಗ್ದೂರಿ ಯಲ್ಲಮ್ಮ ದೇವಿ ವಿಡಿಯೋ ನಾ ಮಾಡಿ ಬಿಟ್ಟಿನಲ್ಲ, ಆ ಬಗ್ದೂರಿ ಯಲ್ಲಮ್ಮ ದೇವಿ ಮತ್ತು ಈ ದೇವಸ್ಥಾನ ದೇವಸ್ಥಾನಕ್ಕೆ ಒಂದು ಬೆಟ್ಟ ಮಾತ್ರ ನಡಬರ್ಕ ಅದ ರೀ. ಆ ಸೈಡ್ ಹೋದ್ರೆ ಬಗ್ದೂರಿ ಬರ್ತದ, ಈ ಸೈಡ್ ಬಂದ್ರೆ ಘಾಟ್ ಹಿಪ್ಪರಗಾ ಬರ್ತದ. ಅಲ್ಲಿಂದ ಇಲ್ಲಿಗೆ ಒಂದು ಐದು ಕಿಲೋಮೀಟ್ರ್ ಡಿಸ್ಟೆನ್ಸು ಇರ್ಬೋದು ರೀ. ಈ ದೇ ಈ ದೇವಸ್ಥಾನ ಗರ್ಭ ಈ ದೇವಸ್ಥಾನ ಗರ್ಭ ಗುಡಿ ಒಳಗೆ ಈ ರೀತಿ ದೇವರುಗಳು ನೋಡ್ಲಕ್ಕ ಕಾಣಿಸ್ತಾವಲ್ರಿ ಕಾಣಿಸ್ತಾರ್ರಿ. ಪೂರಾ ಬೆಟ್ಟದ ಒಳಗೆ ಈ ದೇವಸ್ಥಾನ ಅದ ರೀ. ರಾಮ ಇದ್ದ ಕಡೆ ಹನುಮ ಇದ್ದೇ ಇರ್ತಾನ. ಒಂದು ಮಾತಿಗೆ ಪ್ರತಿಯೊಂದು ಕಡೆ ರಾಮ ದೇವಸ್ಥಾನ ಎಲ್ಲೇ ಇದ್ದರೂ ಕೂಡ ಅಲ್ಲಿ ಮಂಗಗಳು ನೋಡ್ಲಕ್ಕ ಕಾಣಿಸ್ತಾವ್ರಿ. ಅದೇ ರೀತಿ ಇಲ್ಲಿ ಒಂದು ಹನುಮಾನ ಗುಡಿ ಅದ ರೀ. ಈ ಘಾಟ್ ಹಿಪ್ಪರಗಾ ಈ ಊರ ಒಳಗೆ ಎರಡು ರಾಮಲಿಂಗೇಶ್ವರ ದೇವಸ್ಥಾನ ಅದ ರೀ. ಒಂದು ಊರ ಒಳಗೆ ಇತ್ತೀಚೆಗೆ ಕಟ್ಟಿದ ಅಂತ ದೇವಸ್ಥಾನ ಆದರ್ರಿ. ಇದು ಈ ಊರು ಹೊರಗಿಂದು ಭಾಳ ಹಳೆಯ ಕಾಲದ್ದು ದೇವಸ್ಥಾನ ಅದ ರೀ.
ದೇವರು ಪ್ರಸಾದ ಅಂತ ಹೇಳಿ ನಾವು ವಿಭೂತಿ ಹಣೆಗೆ ಹಚ್ಕೋತೀವಿ ಅಲ್ಲ ರೀ. ಆದರೆ ಇಲ್ಲಿ ಏನು ಮಾಡ್ತಾರ ಅಂದರ್ ಅಂದ್ರೆ ಹೇಳಿದ್ರಿ, ನೀರು ತಗೊಂಡು ಇಲ್ಲಿ ಇರೋಂಥ ಬೆಟ್ಟಕ್ಕೆ ತಿಕ್ಕಿದಾಗ ಅಲ್ಲಿ ಗಂಧ ಬರ್ತದೆ ರೀ. ಇವತ್ತು ನಾನು ಕೊಟ್ಟಂಥ ಮಾಹಿತಿ ಘಾಟ್ ಘಾಟಹಿಪ್ಪರಗಾ ರಾಮಲಿಂಗೇಶ್ವರ ದೇವಸ್ಥಾನ ಬಗ್ಗೆ ಮಾಹಿತಿ ಇಷ್ಟ ಆಗಿತ್ತು ಅಂದರೆ ಹೇಳಿದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಶುಭವಾಗಲಿ.